ಇಟ್ಟು ಅಹಿಂಸಾ ಪಾಲನೆ ಮಾಡ್ತಾ ಇದ್ರು ಸುದ್ದ ಎಷ್ಟು ಸಹನ ನಾವು ಮಾಡಬೇಕಾ, ಎಷ್ಟು ಸಂವೇದನೆ ಇರಬೇಕಾ. ಪ್ರತಿನಿತ್ಯ ನಮ್ಮ ಕುಟಹಾರಘಾತ ಆಗ್ತಾ ಇದೆ, ಇನ್ನು ಮುಂದೆ ನಾವು ಸಹಿಸುವುದಿಲ್ಲ, ಇನ್ನು ಮುಂದೆ ನಾವು ಹಿಂಗೆ ಗಪ್ ಇರುವುದಿಲ್ಲ ಅಂತ ಜೈನ ಧರ್ಮದಲ್ಲಿ ಹುಟ್ಟಂತ ವೀರೇಂದ್ರ ಹೆಗಡೆ ಅವರಿಗೆ ಮೊದಲಿನ ಸಂಸ್ಕಾರ ಏನಂದ್ರೆ ಅವು ಯಾವುದು ಹಿಂಸಾ ಮಾಡೋದಿಲ್ಲ ಅಂತೇಳಿ ಒಂದು ಸಂಸ್ಕಾರ ಇದೆ. ವೀರೇಂದ್ರ ಹೆಗಡೆಯವರು ಅವರು ನಿತ್ಯ ಒಂದು ಮರ್ಡರ್ ಮಾಡ್ತಾರೆ ಅಂತೇಳಿ ಒಂದು ಆರೋಪ ಮಾಡ್ತಾ ಇದ್ರು. ಅದು ಯಾವುದೋ ಒಂದು ಯೂಟ್ಯೂಬ್ ಇತ್ತು, ನಾ ಹೆಸರು ಕೇಳಿ ಹೇಳೋದಿಲ್ಲ, ನನಗೆ ಅವ್ರು ಸರಿಯಾಗಿ ಹೆಸರು ಭೀ ಗೊತ್ತಿಲ್ಲ, ನಂಗೆ ಯಾರೋ ತೋರಿಸಿದ್ರು, ನಮ್ಮ ಆಮೇಲೆ ಬೇಕಾದ್ರೆ ನಾವು ಹೆಸರು ಕೊಡ್ತೇವೆ. ಆ ವೀರೇ ಧರ್ಮಸ್ಥಳದಲ್ಲಿ ನಿತ್ಯ ಒಂದು ಹೆಣ ಬೀಳ್ತಿತ್ತು. ನಿತ್ಯ ಒಂದು ಹೆಣ ಬಿದ್ದಾಗ ನಿತ್ಯ ಒಂದು ಮರ್ಡರ್ ಆಗ್ತಿತ್ತ, ನಿತ್ಯ ಒಂದು ಬಲಾತ್ಕಾರ ಆಗ್ತಿತ್ತೆ. 15 ವರ್ಷ ಆಯಿತು. ಅಲ್ಲಿ ನಿಮ್ಮೆಲ್ಲರಿಗೆ ಸ್ವಾಗತ ಹಾರ್ದಿಕ ಮಟ್ಟದಲ್ಲಿ. ಕೆಲವು ಜನ ಜೈನ ಧರ್ಮ ಬಗ್ಗೆ ಅಪಮಾನಕಾರಿ ಶಬ್ದವನ್ನು ಬಳಸಿದ್ದಾರೆ. ಆತ ಪರವಾಗಿ ಹಾಗೂ ವೀರೇಂದ್ರ ಹೆಗ್ಗಡೆ ಪರವಾಗಿ ಈ ಪತ್ರಕಾರ ಸಂಗೋಷ್ಠಿ ಇದೆ. ಈ ಪತ್ರಕಾರ ಸಂಗೋಷ್ಠಿ ನಂದು ವೈಯಕ್ತಿಕ ಅಲ್ಲ, ನನ್ನ ಜೊತೆಗೆ ಸಮಸ್ತ ಜೈನದ ಮಠಾಧೀಶಗಳ ಇದು ಪತ್ರಿಕಾಗೋಷ್ಠಿಗಳಿದೆ. ನಾ ಮಾತಾಡಿದ್ದು ನಂದು ವೈಯಕ್ತಿಕ ಅಲ್ಲ ಹೊರತುಪಡಿಸಿ ಸಮಸ್ತ ಜೈನ ಸಮಾಜ ವತಿಯಿಂದ ಈ ಪತ್ರಕಾರ ಸಮ್ಮೇಳನ ಇದೆ. ಮಹತ್ವವಾದಂಥ ಜೈನ ಧರ್ಮ ಅನುವ್ರತ ಮತ್ತು ಮಹಾವ್ರತ ಎರಡು ತತ್ವದಲ್ಲಿ ಬುನಿಯಾದಲ್ಲಿ ನಿಂತಂಥ ಒಂದು ಧರ್ಮ. ಅನುವ್ರತ ಮಹಾವ್ರತ. ಅನುವ್ರತ ಸನ್ಯಾಸ ಶ್ರಾವಕರು ಪಾಲಿಸ್ತಾರ, ಮಹಾವ್ರತ ಸಾಧುಗಳು ಪಾಲಿಸ್ತಾರ. ಅನುವ್ರತ ಅಂದರೆ 5 ತತ್ವಗಳು ಇದಾವೆ ಜೈನ ಧರ್ಮದಲ್ಲಿ: ಅಹಿಂಸಾ, ಸತ್ಯ, ಅಚೌರ್ಯ, ಅಪರಿಗ್ರಹ ಮತ್ತು ಬ್ರಹ್ಮಚರ್ಯ. ಇವು 5 ತತ್ವ ಮಹತ್ವವಾದಂಥ ವಿಷಯಗಳಿದಾವೆ. ಇದು 5 ತತ್ವದಲ್ಲಿ ನಡೆದಂಥ ಅನೇಕ ರಾಜಗಳು ಆಗಿದ್ದಾರೆ, ಅನೇಕ ದಾರ್ಶನಿಕ ಆಗಿದ್ದಾರೆ, ಅನೇಕ ಸಾಹಿತ್ಯಕಾರ ಆಗಿದ್ದಾರೆ, ಅನೇಕ ಭಾಷ್ಯಕಾರ ಆಗಿದ್ದಾರೆ. ಜೈನ ಧರ್ಮದಲ್ಲಿ ರಾಷ್ಟ್ರಕೂಟರು, ಪಶ್ಚಿಮಿ ಗಂಗಾವರು, ಕದಮವರು, ಹೊಯ್ಸಳದವರು, ಚಾಲುಕ್ಯರು ಅನೇಕ ರಾಜಗಳಾಗಿದ್ದಾರೆ. ಅವ್ರ ಮ್ಯಾಗ ಕೆಲವು ಕಿಡಿಗಿಡಿಗಳು, ದೇಶದ್ರೋಹಿಗಳು, ಸಮಾಜದ್ರೋಹಿಗಳು, ಸಮಾಜದಲ್ಲಿ ಅಸಹಿಷ್ಣುತ, ಸಮಾಜದಲ್ಲಿ ಹೋರಾಟ ಆಗಬೇಕಾ, ಸಮಾಜದಲ್ಲಿ ಮಾನಸಿಕತಾ ಖಿನ್ನ ಆಗಬೇಕಾ, ಸಮಾಜದಲ್ಲಿ ಅನೇಕ ಪ್ರಕಾರ ಮಾನಸಿಕ ತೊಂದರೆ ಆಗಬೇಕಾ, ಆಂದೋಲನ ಆಗಬೇಕಾ, ಈ ಭಾವನೆ ಇರುವಂಥ ಕೆಲವು ಕುವಿಚಾರಧಾರೆಗಳಿಂದ ನಮ್ಮ ರಾಜಗಳ ಮೇಲೆ ನಮ್ಮ ರಾಜಗಳು ಅತ್ಯಾಚಾರ ಮಾಡ್ತಿದ್ರ, ಬಲಾತ್ಕಾರ ಮಾಡ್ತಿದ್ರ. ಜೈನರ ರಾಜಗಳು ಅನೇಕ ಪ್ರಕಾರ ಹೆಣ್ಮಕ್ಳ ಮ್ಯಾಗ ದುರಾಚಾರ ಮಾಡ್ತಂತೆ ಆರೋಪ ಮಾಡಿದ್ದಾರೆ. ಆದರೆ ನಮ್ಮ ರಾಜಗಳು ನಮ್ಮ ಧರ್ಮವನ್ನು ನಡೆದಂಥ ಧಾರ್ಮಿಕಗಳಾಗಿದ್ದರು. ಇಡೀ ಜಗತ್ತಿಗೆ ಒಂದು ಅಶೋಕ್ ಸಮ್ರಾಟ ಅವರ ಪ್ರಥಮ ಸ್ಥಾನದಲ್ಲಿ ಜೈನ ಧರ್ಮದವರು ಇದ್ದರು. ಕಲಿಂಗ ಯುದ್ಧ ಆಯ್ತಾ, ಕಲಿಂಗ ಯುದ್ಧ ಆದ ನಂತರ ಅವ್ರಿಗೆ ಜೈನ ಧರ್ಮದವರು ಅವರಿಗೆ ಪರಿತ್ಯಾಗ ಮಾಡ್ರ. ಅದಕ್ಕಿಂತ ನಮ್ಮ ಧರ್ಮದಲ್ಲಿ ಚಂದ್ರಗುಪ್ತ ಮೌರ್ಯ ಆದರು. ಚಂದ್ರಗುಪ್ತ ಮೌರ್ಯ ಜಗತ್ತಿಗೆ ತ್ಯಾಗ ಅಹಿಂಸಾದ ಪ್ರತೀಕಾತ್ಮಕರು ಇದ್ದರು. ಅವ್ರು ಯಾವ ಇದ್ದಂಥ ಅವ್ರ ಚರಿತ್ರೆ ನೋಡ್ರಿ. ಅದೇ ರೀತಿಯಲ್ಲೇ ಅನೇಕ ರಾಜವಂಶಸ್ಥರಾದರು. ಅವ್ರು ಏನು ಮಾಡಿದಾರಂತೆ ತಮ್ಮ ಜೀವನ ಕಾಲದಲ್ಲಿ ಅವ್ರು ಮಾಡಿದಂಥ ಕಾರ್ಯ ಸಾಹಿತ್ಯಿಕ ನಿರ್ಮಾಣ ಮಾಡಿದರು, ಅನೇಕ ಸಾಹಿತ್ಯ ನಿರ್ಮಾಣ ಮಾಡಿದರು. ಆಮೇಲೆ ದಾನ ಧರ್ಮ ಪೂಜಾ ಪಾಠ ಪುರಸ್ಕಾರಗಳು ಮಾಡಿದರು. ಭಾಷಾನ ಬೆಳೆಸಿದರು, ಕನ್ನಡ ಭಾಷಾವನ್ನು ಬೆಳೆಸಿದರು. ಅದೇ ರೀತಿಯಲ್ಲೇ ಸರ್ವ ಧರ್ಮದ ಸಹಿಷ್ಣುತವನ್ನು ಬೆಳೆಸಿದರು. ಆ ರೀತಿಯಲ್ಲೇ ಯಾರೂ ಧರ್ಮ ಮ್ಯಾಗ ದಬ್ಬಳಕೆ ಮಾಡಿ ಇನ್ನೊಂದು ಧರ್ಮದಲ್ಲಿ ಇನ್ನೊಂದು ಮಸ್ಜಿದಿ ಮೇಲೆ ಇನ್ನೊಂದು ಕಟ್ಟಡ ಮೇಲೆ ತಂದ ಅಧಿಕಾರ ಮಾಡಿದ್ದು ಯಾವುದೂ ನಮ್ಮ ಇತಿಹಾಸದಲ್ಲಿ ಕಂಡು ಬಂದಿಲ್ಲ. ಈ ನೋಡಿ ಇಲ್ಲಿ ಕರ್ನಾಟಕದ ಶಿಲಾಲೇಖದ ಎಷ್ಟಿದಾವಲ್ಲ, ನಾ 3 ದಿವಸ ಸ್ಟಡಿ ಮಾಡಿ ಇದಕ್ಕೆ ಇದ್ದಂಥ ನಮ್ಮ ಕರ್ನಾಟಕ ಯೂನಿವರ್ಸಿಟಿಯಿಂದ ಪ್ರಕಟ ಆದಂಥ ಈ ಸಾಹಿತ್ಯಗಳ ಇದದ ಒಂಥರದಲ್ಲಿ ನಮ್ಮ ಜೈನ ರಾಜಗಳು ಜೈನ ಸಂಸ್ಕೃತಿ ನಂಬಂಥ ಯಾರಾದರೂ ಧರ್ಮಾತ್ಮಗಳು ಒಂದು ಶಬ್ದದಲ್ಲಿ ಯಾರಿಗೆ ಅತ್ಯಾಚಾರ ಆಗಿದ್ದದು ಒಂದು ಶಬ್ದ ಇಲ್ಲಿ ಇಲ್ಲ. ಅದು ಹೊರತುಪಡಿಸ್ರಿ ಚಾಮುಂಡರಾಯವರ ಬಗ್ಗೆ ಆರೋಪ ಮಾಡಿದರು. ಚಾಮುಂಡರಾಯವರ ಇತಿಹಾಸ ಇದೆ. ಚಾಮುಂಡರಾಯವರು ತನ್ನ ಜೀವನ ಕಾಲದಲ್ಲಿ ಗೋಮಟೇಶ ಬಾಹುಬಲಿ ಕೆತ್ತ ಸಂದರ್ಭದಲ್ಲಿ ಆ ಇದ್ದಂಥ ಅರಿಷ್ಟ ನೇಮಿ ಶಿಲ್ಪಕಾರಿದ್ರು. ಅರಿಷ್ಟ ನೇಮಿ ಶಿಲ್ಪಕಾರವ್ರಿಗೆ ಅವನು ಎಷ್ಟು ಕಲ್ಲು ಕೆತ್ತುತ್ತಿದ್ದ, ಎಷ್ಟು ಕಲ್ಲು ಹೊಡಿತಿದ್ದ, ಆ ಕಲ್ಲವನ್ನು ಸಂಧ್ಯಾಕಾಲ ಸಮಯದಲ್ಲಿ ಸಾಯಂಕಾಲ ಸಮಯದಲ್ಲಿ ಎಲ್ಲ ಶಿಲ್ಪಿಯನ್ನು ಕರೆಸಿ ಒಂದು ಕಡೆ ಕಲ್ಲ ಒಂದು ಕಡೆ ಬಂಗಾರ ಹಿಂಗೆ ತೂಕ ಮಾಡಿ ಕೊಟ್ಟಿದಂಥ ಮಹಾದಾನವೀರು ಚಾಮುಂಡರಾಯರು. ಅದು ನಾ ಹೇಳ್ತಾ ಇಲ್ಲ, ಅಲ್ಲಿ ಶ್ರವಣ ಬೆಳಗೊಳದಲ್ಲಿ ಒಂದು ಸ್ತಂಭ ಇದೆ, ದಾನ ಸ್ತಂಭ ಅಂತ ಇದೆ. ನಾನು ನೋಡ್ರಿ ಅಲ್ಲಿ ಹೋಗ್ರಿ, ಯಾವ್ದಾ ದಾನ ಸ್ತಂಭ ಅಂತ ಇದೆ. ಆ ದಾನ ಸ್ತಂಭದಲ್ಲಿ ಅವರು ತಮ್ಮ ಕಾಲದಲ್ಲಿ ಎಷ್ಟು ದಾನ ನೀಡಿದರು ಅವ್ರು ಬರೆದರು, ಅವ್ರ ಮ್ಯಾಗ ಶುದ್ಧ ಆರೋಪ ಮಾಡಿದರು. ಅದೇ ರೀತಿಯಲ್ಲೇ ಮತ್ತೊಂದು ಮಹತ್ವವಾದಂಥ ಮಾತು ಅಲ್ಲೇ ನಿಂತಿಲ್ಲ. ಇನ್ನವರೆಗೆ ಶ್ರವಣಬೆಳಗೊಳ ಮಸ್ತಕಾಭಿಷೇಕ ಪ್ರತಿ ಸಮಯ 12 ವರ್ಷದಲ್ಲಿ ಮಸ್ತಕಾಭಿಷೇಕ ಆದ ನಂತರ ಆ ಸ್ತಂಭದಲ್ಲಿ ಪೂಜಾ ಅರ್ಚನಾ ಮಾಡಿ ಆ ಶಿಲ್ಪಿಗಳು ಯಾರ ಯಾವ ಶಿಲ್ಪಿಕಾರ ವಂಶ ಪರಂಪರಾ ಇನ್ನ ಅಲ್ಲಿದೆ, ಆ ವಂಶ ಪರಂಪರಾ ಅವ್ರನ್ನ ತಂದ ಅವ್ರಿಗೆ ಇನ್ನಾವರೆಗೆ ಇದ್ದಂಥ ಸುವರ್ಣದ ಸುತ್ತಿಗೆ ಮತ್ತು ಉಳ್ಳಿ ಎರಡೂ ಅವ್ರಿಗಿನ ಸುವರ್ಣದ ನಾವು ಮಸ್ತಕಾಭಿಷೇಕಕ್ಕೆ ಪೂರ್ವವಾಗಿ ಅವ್ರಿಗೆ ಕೊಟ್ಟ ಸತ್ಕಾರ ಮಾಡ್ತವು. ಆದ್ರೆ ಅಷ್ಟೇ ಅಲ್ಲ, ನಮ್ಮ ಜೈನ ಜಗತ್ತಿನಲ್ಲಿ ಎಷ್ಟು ಮಂದಿರ ನಿರ್ಮಾಣ ಆಗ್ತವು, ಎಷ್ಟು ಮೂರ್ತಿಗಳು ನಿರ್ಮಾಣ ಆಗ್ತವು, ಜೈನ ಧರ್ಮದಲ್ಲಿ ಇದ್ದಂಥ ಅವೆಲ್ಲ ಮೂರ್ತಿಗಳು ನಿರ್ಮಾಣ ಮಾಡಿದಂಥ ಶಿಲ್ಪಿಕಾರಣ ಭಗವಂತರದ ಮೊದಲಿನ ಏನ ಶುದ್ಧೀಕರಣ ಆಗ್ತಿದೆ, ಪ್ರತಿಷ್ಠೆ ಆಗ್ತೈತಿ. ಯಾಳೇಕ ಶುದ್ಧೀಕರಣ ಸಂದರ್ಭದಲ್ಲಿ ಶಿಲ್ಪಕಾರದ ಸನ್ಮಾನ ಆಗುತ್ತದೆ. ಆಕಾರ ಶುದ್ಧಿ ಅಂತ ಶಬ್ದ ಕೊಟ್ಟಿದ್ದರು. ನಾವು ಯಾವ ಶಿಲ್ಪಿ ಮ್ಯಾಗ ಅನ್ಯಾಯ ಮಾಡಿಲ್ಲ. ಪ್ರತಿಯೊಂದು ಶಿಲ್ಪಿಗಳ ನಾವು ಕೆಲಸ ಕೊಟ್ಟಿದ್ದೆವು, ಅವ್ರಿಗೆ ವರ್ಕ್ ಕೊಟ್ಟಿದ್ದೆವು. ಅವ್ರು ಸಾಕಷ್ಟು ಇದ್ದಂಥ ನಮ್ಮಿಂದ ಒಳ್ಳೆ ಆಗೈತಿ ಹೊರಸ್ಬಿಟ್ಟು ಯಾವ ರಾಜಗಳಿಗಾಗಲಿ ರಾಜಾವರದಿಂದಾಗಲಿ ನಾವು ಯಾವ ದಬಾಳಿಕೆ ಮಾಡಿಲ್ಲ, ಯಾವ ಪ್ರಕಾರ ನಮ್ಮ ಇತಿಹಾಸದಲ್ಲಿ ಇಲ್ಲವೇ ಇಲ್ಲ. ಅದೇ ರೀತಿಲಿ ಒಂದು ಇತಿಹಾಸದಲ್ಲಿ ಸಾವಿರ ಇತಿಹಾಸ ಇದಾವ. ಒಂದು ಹಿಂದೂ ಮಂದಿನ ಇನ್ನೊಂದು ಅಲ್ಪಸಂಖ್ಯಾತರು ಕಬ್ಜಾ ಮಾಡ್ರ, ಅಲ್ಪಸಂಖ್ಯಾತರಿಂದ ಹಿಂದೂ ಅವ್ರು ಕಬ್ಜಾ ಮಾಡ್ರ, ಜೈನರ ಸಾಹಿತ್ಯ ಮ್ಯಾಗ ಕಬ್ಜಾ ಆಯ್ತ, ಜೈನ ಮುನಿಗಳ ಮ್ಯಾಗ ದಬಾಣಿಕೆ ಆಯ್ತ, ಜೈನರನ್ನ ಎಷ್ಟೋ ಜೈನರು ಲಕ್ಷಾಂತರ ಗಟ್ಟಲೆ ಜೈನರು ಕನ್ವರ್ಟ್ ಮಾಡ್ರು, ಎಷ್ಟೋ ಜೈನರಿಕರೆ ಸುಲಿದಲ್ಲಿ ಹಾಕಿರ. ಆದರೆ ಜೈನರು ಯಾವ ಪ್ರಕಾರ ನಮ್ಮ ತೊಂದರೆ ಮಾಡಿಲ್ಲ. ಇಂಥ ಮಹತ್ವವಾದ ಘಂಟ ಇದಿದೆ. ಆದ ಕಾರಣ ನಾನು ಹೇಳೋದು ಅರ್ಥ ಇದೇನಿದೆ, ಒಂದು ಪ್ರಕಾರ ನಮ್ಮ ಸಮಾಜಕ್ಕೆ, ನಮ್ಮ ಸಾಹಿತ್ಯ ಮೇಲೆ, ನಮ್ಮ ಇತಿಹಾಸದಲ್ಲಿ ಕಲಂಕ ತರುವಂಥ ಒಂದು ಷಡ್ಯಂತ್ರ ನಡೀತಾ ಇದೆ. ಆತನ ನಾವು ಪ್ರತಿಭಟಿಸ್ತಾ ಇದ್ದಾವ. ಮತ್ತು ಸರ್ಕಾರಕ್ಕೆ ಇದನ್ನ ಶೀಘ್ರವಾಗಿ ಇಂಥವ್ರನ್ನ ಕ್ರಮ ತಗೋಬೇಕಂತೇಳಿ ಅತಿ ಶೀಘ್ರವಾಗಿ ನಾವು ಕಠಿಣ ಕ್ರಮ ತಗೋರಿ ಅಂತೇಳಿ ಒತ್ತಡ ಮಾಡ್ತಾ ಇದ್ದಾವ. ಅದೇ ರೀತಿಲೇ ನೋಡ್ರಿ, ಅಹಿಂಸಾ ಬುನಿಯಾದಲ್ಲಿ ಅಹಿಂಸಾ ಭಾರತ ದೇಶ ಆಜಾದಾಯಿತು. ಅಹಿಂಸಾ ತತ್ವ ಮಹಾತ್ಮ ಗಾಂಧಿಯವರು ಅಭ್ಯಾಸ ಮಾಡ್ರ, ಸ್ಟಡಿ ಮಾಡ್ರ. ಆ ಕಾಲದಲ್ಲಿ ಅನೇಕ ಸನ್ಯಾಸಿಗಳು ಹೋಗಿ ರಾಜೇಂದ್ರ ಪ್ರಸಾದ್ ಅಂತ ಅನೇಕ ಹೋಗಿ ಜೈನ ಮುನಿಗಳ ಕಡೆ ಸ್ಟಡಿ ಮಾಡಿ ಜೈನದಿಂದ ಅಹಿಂಸಾದಿಂದ ಸತ್ಯಾಗ್ರಹ ಆಂದೋಲನ ತಯಾರು ಮಾಡ್ರು. ಅದೇ ಸತ್ಯಾಗ್ರಹ ಆಂದೋಲನದಿಂದ ಭಾರತ ದೇಶ ಆಜಾದ್ ಆಯ್ತು. ನಮ್ಮ ಭಾರತ ದೇಶ ಆಜಾದ್ ಆಗಬೇಕಾದ್ರೆ ಜೈನ ಸಾಹಿತ್ಯದ ಕೊಡುಗೆ ಬಹಳ ಮಹತ್ವವಾದಂಥದ್ದು ಆಗಲಿ. ಅದೇ ರೀತಿಲೇ ಈಗ ನಾವು ಮೊನ್ನೆ ಇದ್ದಂಥ 4 ಆಂದೋಲನ ಮಾಡಿದ್ವು.
ಒಂದು ಶಮನೆ ಮಠದಲ್ಲಿ ಅಲ್ಲಿ 15,000 ಜನ ಕುಡಿತ. ವಿಧಾನಸಭಾ ಅಪೋಸಿಟ್ದ ಬಸ್ತವಾಡದಲ್ಲಿ 25,000 ಜನ ಕುಡಿತ. ಮಣ್ಣಿದ್ದಂಥ ಐನಾಪುರದಲ್ಲಿ 1.5 ಲಕ್ಷ ಜನ ಸೇರಿಸಿನ್ಯ. ನಿನ್ನೆ ಕೊಲ್ಲಾಪುರದಲ್ಲಿ ಒಂದು ಆನಿ ಮ್ಯಾಗ ನಮ್ಮದು ಜೈನ ಮಠದಾಗ ಅನ್ಯಾಯ ಆಯ್ತ, 3 ಲಕ್ಷ ಜನ ಸೇರ್ತ. ಪರಂತು ಇಷ್ಟೆಲ್ಲ ಆದ ನಂತರ ಒಬ್ಬರದು ಒಂದು ಯಾರಿಗೆ ಹಿಂಸೆ ಆಗಿಲ್ಲ, ಒಂದು ಯಾರಿಗೆ ಮರ್ಡರ್ ಆಗಿಲ್ಲ, ಯಾವ ಗೌರ್ಮೆಂಟ್ದ ಒಂದು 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 ಗಾಡಿ ಮ್ಯಾಗ ಕಲ್ಲು ತೂರಾಟ ಆಗಿಲ್ಲ. ಇಟ್ಟು ಅಹಿಂಸಾ ಪಾಲನೆ ಮಾಡ್ತಾ ಇದ್ರು ಸುದ್ದ ಎಷ್ಟು ಸಹನ ನಾವು ಮಾಡಬೇಕ, ಎಷ್ಟು ಸಂವೇದನೆ ಇರಬೇಕ. ಪ್ರತಿನಿತ್ಯ ನಮ್ಮ ಮ್ಯಾಗ ಕುಟಹರಾಘಾತ ಆಗ್ತಾ ಇದೆ, ಇನ್ನು ಮುಂದೆ ನಾವು ಸಹಿಸುವುದಿಲ್ಲ, ಇನ್ನು ಮುಂದೆ ನಾವು ಹಿಂಗೆ ಗಪ್ ಇರುವುದಿಲ್ಲ. ಇದರಿಂದ ನಾವು ಇದ್ದಂಥ ಉಗ್ರ ಹೋರಾಟ ಮಾಡುವಂಥ ಒಂದು ಪ್ಲ್ಯಾನಿಂಗ್ ಹಮ್ಮಿಕೊಂತ ಇದ್ದಾವ. ಅದೇ ರೀತಿಲೇ ನಮ್ಮ ಇದ್ದಂಥ ವೀರೇಂದ್ರ ಹೆಗ್ಗಡೆಯವರು, ವೀರೇಂದ್ರ ಹೆಗ್ಗಡೆ ಬಗ್ಗೆ ನಿತ್ಯ ಪ್ರತಿ ಅಪ್ರಚಾರ ಮಾಡ್ತಾ ಇದ್ರಿ. ಅದಕ್ಕೊಂದು ಏನಾದರೆ ಮನುಷ್ಯತ್ವನೂ ಇದ್ದರೆ ಸ್ವಲ್ಪ ವಿಚಾರ ಮಾಡಬೇಕು. ನೋಡ್ರಿ, ಒಂದೇ ಮಾತ, ಮಂಜುನಾಥ ದಕ್ಷಿಣ ಭಾರತದ ಅದು ದಕ್ಷಿಣ ಕನ್ನಡದಲ್ಲಿ ಒಂದು ಸೌಮ್ಯ ಸಹಜತ ಸರ್ವಧರ್ಮ ಭಾವ ಏಕತಾದ ಪ್ರತೀಕ ಯಾವುದಾದ್ರೆ ದಕ್ಷಿಣ ಕನ್ನಡ ಮಾತ್ರ. ಮಂಜುನಾಥ ಅಷ್ಟೇ ಅಲ್ಲ, ಅಲ್ಲಿ ಸುತ್ತಮುತ್ತ ಎಷ್ಟು ದೇವಸ್ಥಾನಗಳಿದಾವು ದಕ್ಷಿಣ ಕನ್ನಡದಲ್ಲಿ. ಅಲ್ಲಿ ಜೈನರು ಆಡಳಿತ ಮಾಡ್ತಾ ಇದ್ದಾರೆ, ಅನೇಕ ಲಿಂಗಾಯತರು ಅದಕ್ಕೆ ಪೂಜಾರ ಮಾಡ್ತಾ ಇದ್ದಾರೆ, ಬ್ರಾಹ್ಮಣ ಅರ್ಚಕರಿದ್ದಾರೆ. ಸರ್ವಧರ್ಮ ಸಂಭಾವಕ್ಕೆ ಯಾವುದಾದ್ರೆ ಒಂದು ಸ್ಥಳಮಾನ ಇದೆ ಅಂದರೆ ಯಾವುದಾ? ಸರ್ವಜಾತಿ ಸರ್ವದಯ ಸರ್ವಧರ್ಮದ ಏಕ್ತ ಯಾವುದಾದ್ರೆ ವಸ್ತು ಇದೆ ಅಂದರೆ ದಕ್ಷಿಣ ಕನ್ನಡ ಅಂತ ಜಗತ್ತಿಗೆಲ್ಲ ಒಂದು ಮಾದರಿ ವಿಷಯ ಇದೆ. ಆ ಮಾದರಿ ವಿಷಯ ಸುದ್ದ ಒಂದು ಹಿಂಸಾತ್ಮಕ ಒಂದು ಪ್ರಸಿದ್ಧನ ಕೊಡ್ತಾ ಇದ್ದರೆ ಇದು ಬಹಳ ಒಂದು ಅಕ್ಷಮ್ಯ ಅಪರಾಧ. ಮತ್ತೊಂದು ಮಹತ್ವ ನನ್ನ ಕೇಳೋದು ಏನು ಬಯಸ್ತಾ ಇದೆ ಅಂದರೆ, ವೀರೇಂದ್ರ ಹೆಗ್ಗಡೆಯವರು ಅವರು ನಿತ್ಯ ಒಂದು ಮರ್ಡರ್ ಮಾಡ್ತಾರೆ ಅಂತೇಳಿ ಒಂದು ಆರೋಪ ಮಾಡ್ತಾ ಇದ್ದಾರೆ. ಅದು ಯಾವುದೋ ಒಂದು ಯೂಟ್ಯೂಬ್ ಇತ್ತು, ನಾ ಹೆಸರು ಕೇಳಿ ಹೇಳೋದಿಲ್ಲ, ನನಗೆ ಅವ್ರು ಸರಿಯಾಗಿ ಹೆಸರು ಭೀ ಗೊತ್ತಿಲ್ಲ, ನಂಗೆ ಯಾರೋ ತೋರಿಸಿರು, ನಮ್ಮ ಆಮೇಲೆ ಬೇಕಾದ್ರೆ ನಮ್ಮ ಹೆಸರು ಕೊಡ್ತೇವೆ. ಆ ವೀರೇ ಧರ್ಮಸ್ಥಳದಲ್ಲಿ ನಿತ್ಯ ಒಂದು ಹೆಣ ಬೀಳ್ತಿತ್ತು. ನಿತ್ಯ ಒಂದು ಹೆಣ ಬಿದ್ದಾಗ ನಿತ್ಯ ಒಂದು ಮರ್ಡರ್ ಆಗ್ತಿತ್ತ, ನಿತ್ಯ ಒಂದು ಬಲಾತ್ಕಾರ ಆಗ್ತಿತ್ತೆ. 15 ವರ್ಷ ಆಯಿತು. ಅಲ್ಲಿ SP ಇದಾರೋ ನಿಲ್ಲೋ, DSP ಇದಾರೋ ನಿಲ್ಲೋ, ಅಲ್ಲಿ ಕರ ಇದ್ದಂಥ ಇನ್ಸ್ಪೆಕ್ಟರ್ ಇದಾರೋ ನಿಲ್ಲೋ, ಅಲ್ಲಿ ಇದ್ದಂಥ ಕಲೆಕ್ಟರ್ ಕಮಿಷನರ್ ಇದಾರೋ ನಿಲ್ಲೋ. ಏನು ಒಬ್ಬರು ನೀವು ಖರೀದಿ ಮಾಡಬಹುದು, ಎರಡು ಖರೀದಿ ಮಾಡಿ ದಿನ 360 ದಿವಸದ ಮರ್ಡರ್ ಆದರೆ ಅದು ಎಂಥ ಪ್ರದೇಶ? ಆತಂಕವಾದದಲ್ಲಿ ಭೀ ಆಗೋದಿಲ್ಲ.
ನಾವು ಇದ್ದಂಥ ಈ ರೀತಿಯಲ್ಲಿ ಏನು ಸುಳ್ಳು ಪ್ರಚಾರ ಮಾಡ್ತಾ ಇದ್ರಿ, ದಯಮಾಡಿಸಿ ಮನುಷ್ಯರ ಧಾರ್ಮಿಕತಾದ ಮೇಲೆ ಕುಠಾರಘಾತ ಮಾಡಬೇಡ್ರಿ. ಶ್ರಾವಣ ಮಾಸ ನಡೆದಿದೆ, SIT ತನಿಖೆ ನಡೆದಿದೆ, ನಾನು ಸ್ವಾಗತ ಮಾಡ್ತೇನೆ. ಅವ್ರು ನಾನು ಸರ್ಕಾರ ಕಡೆ ಏನು ಕೇಳಿ ಬಯಸ್ತೇನೆ ಅಂದರೆ, SIT ತನಿಖೆ ನಮ್ಮ ಶ್ರಾವಣ ಮಾಸ ಶಿವನ ಪೂಜಾ ಮಾಡುವಂಥದ್ದು ಏನು ಸಮಯ ಅಲ್ಲ. ಈ ವರ್ಷ ಹಾಳು ಮಾಡಿದ್ರಿ, ಮುಂದಿನ ಸಪೆ ಹಾಳಾಗಬಾರ್ದು ಅಂತೇಳಿ ಏನು ಮಾಡೋದೈತಿಲ್ಲ. ಈ ಒಂದು ಬೇಗನೆ ಬೇಗನೆ ತೀರ್ಮಾನ ಮಾಡಿ ಯಾರೇ ಸತ್ಯ ಇದೆ ಯಾವುದಾದ್ರೆ ಆ ವೀರೇಂದ್ರ ಹೆಗ್ಗಡೆ ಆಗಲಿ, ಯಾವ ಇದ್ದಂಥ ಅನ್ಯದಾಗಲಿ, ಅವ್ರ ಜರ್ಕರತ್ತ ಅಪರಾಧ ಮಾಡ್ರಿ, ಅವ್ರಿಗೆ ಶಿಕ್ಷೆ ಕೊಡ್ರಿ, ಅದ್ರ ಪರವಾಗಿಲ್ಲ. ಪರಂತು ಸರ್ವಸಾಮಾನ್ಯ ಮನುಷ್ಯದ ಮ್ಯಾಗೆ ಯಾವ ಪ್ರಕಾರ ಈ ಪ್ರಕಾರ ಮಾನಸಿಕ ಹಿಂಸಾ ನಡಿಬಾರದಂತೆ ನಾನು ಹೇಳ ಸುಪಿಸುತ್ತೇನೆ. ಆದರೆ ನನಗೂ ನನ್ನ ಜೈನ ಧರ್ಮದ ಮ್ಯಾಗ ಅಭಿಮಾನ ಇದೆ, ಸ್ವಾಭಿಮಾನ ಇದೆ, ನಮ್ಮ ಹಿಂದೂ ಧರ್ಮ ಮ್ಯಾಗ ಅಭಿಮಾನ ಸ್ವಾಭಿಮಾನ ಇದೆ. ನಾವು ಭಾರತೀಯ ಸಂಸ್ಕೃತಿಯಲ್ಲಿ ಹುಟ್ಟಂಥ ಮನುಷ್ಯರು ನಾವು ಬಡಿಸ್ಕೋತ ಹೊರತುಪಡಿಸಿ ಯಾರಿಗೂ ಬಡಿಯೋದಕ್ಕೆ ಹೋಗೋದಿಲ್ಲ. ಇನ್ನಾವರೆಗೆ ನೋಡ್ರಿ, ಒಂದೇ ಹೇಳ್ತಾನು ನೂರಾರು, ನಾವೊಂದ ನಿಮಗೆ ಇದ್ದಂಥ ಪ್ರಶ್ನೆ ಕೇಳ್ತಾ ಇದ್ದೇನು, ಒಂದು ನೂರಾರು ಪ್ರಶ್ನೆ ನಮಗೆ ನಿಮ್ಮಂದಿದೆ. ಈಗ ಒಂದು ಯಾವ್ರಾದ್ರೆ ಮರ್ಡರ್ ಆಯಿತು, ನಿಮ್ಮ ಊರಾಗಲಿ ಆಜು ಬಾಜುದಾಗ ಒಂದು ಮರ್ಡರ್ ಆಯ್ತಾ, ಮರ್ಡರ್ ಆದಂಥ ಒಂದು 50 ಮರ್ಡರ್ ಮಾಡಿದವ ಈ ಗಪ್ಪ ಅವ ಅಲ್ಲೇ ಕುಂತಾನ, ಅವ ಏನು ಮಾಡ್ತಾನ? ಮರ್ಡರ್ ಮಾಡಿ ಓಡಿ ಹೋಗ್ತಾನ, ದೇಶ ಬಿಟ್ಟು ಓಡಿ ಹೋಗ್ತಾನ. ಯಾವ ರೀತಿಯಲ್ಲಿ ಅನೇಕ ಕಳ್ಳರು, ಅನೇಕ ಶ್ರೀಮಂತರು ಬ್ಯಾಂಕ್ ಲೂಟಿ ಮಾಡಿ ಓಡಿ ಹೋದ್ರಲ್ಲ. ಈಗ ಮರ್ಡರ್ ಮಾಡಿದವ ನಮ್ಮ ರಾಜ್ಯದಾಗ ಹೇಗಿರ್ತಾನ? ಮತ್ತು ಅಹಿಂಸಾ ನಮ್ಮ ಜೈನ ಸಂಸ್ಕಾರ ಹೇಗಿದೆ ಅಂದರೆ, ಎಂಟನೇ ವಯಸ್ಕ ಅವಂಗ ಒಂದು ಯಜ್ಞೋಪವಿತ್ರ ಸಂಸ್ಕಾರ ಆಗ್ತೈತಿ. ಅದಕ್ಕೆ ಮುಂಜಿ ಬಂಧನಂತೆ ಅಂತವು. ಮುಂಜಿ ಬಂಧನ ಮಾಡಿದಾಗ ಅವನು ಸಣ್ಣ ವಯಸ್ಸದಲ್ಲೇ ಒಂದು ನಾವು ಸಂಸ್ಕಾರ ಕೊಡ್ತಾವು, ಬಸ್ತಿದಲ್ಲಿ ನೇಮ್ ಕೊಡ್ತಾವು, ವ್ರತ ಕೊಡ್ತಾವು. ನೀ ಹುಟ್ಟಿದ ನಮ್ಮ ಜಾತಿಗೆ ಹುಟ್ಟಿದ ಗೌರವ ತರಬೇಕು, ನೀ ಯಾರನ್ನೂ ಹಿಂಸಾ ಮಾಡಬಾರಂತೂ ಮೊದಲಿನ ನಮ್ಮದನ್ನು ವ್ರತ ಇರ್ತದೆ. ಆ ಇದ್ದಂಥ ಜೈನ ಧರ್ಮದಲ್ಲಿ ಹುಟ್ಟಂಥ ವೀರೇಂದ್ರ ಹೆಗ್ಗಡೆಯವರಿಗೆ ಮೊದಲಿನ ಸಂಸ್ಕಾರ ಏನಂದರೆ ಅವು ಯಾವುದೂ ಹಿಂಸಾ ಮಾಡೋದಿಲ್ಲ ಅಂತೇಳಿ ಒಂದು ಸಂಸ್ಕಾರ ಇದೆ. ನೀವು ನೋಡ್ರಿ, ನಮ್ಮ ಎಷ್ಟು ಜೈನರ ಸಮಾಜ ಇದೆಯಲ್ಲ, ಅವರು ನೀರ ಹಂಗೆ ಕುಡಿದಿಲ್ಲ, ಸೋಸಿ ನೀರು ಕುಡಿತರು. ಯಾಕಂದ್ರೆ ಯಾಕೆ ಸೋಸಿ ಕುಡಿತಾವಂತ ಆರೋಗ್ಯ ಸಲುವಾಗೆಲ್ಲ. ನಾವು ದಿಗಂಬರ ಆಗಿದ್ದವು, ನಾವು ಕೈಯಾಗ ಬೀಚಿ ತಗೊಂಡವು. ಇದು ಯಾವುದೋ ಶೋ ಪೀಸ್ ಅಲ್ಲ, ಇದು ಯಾವುದೋ ಗುರುತಲ್ಲ. ಇದು ಯಾಕಿದೆ ಅಂದರೆ ಒಂದು ಇರಿಬಿಗೆ ನೋವು ಆಗಬಾರ್ದು, ಅದನ್ನ ಸ್ವಚ್ಛ ಮಾಡಿ ಕುಂಡು ಸಲುವಾಗಿ. ನಾವು ಬಟ್ಟೆ ಯಾಕೆ ತೆಗೆದವಂದರೆ ನಮ್ಮ ಬಟ್ಟೆಯಿಂದ ಸೋಪ ಸಾಬೂನಿಂದ ಒಗೆದಿಂದ ಅನೇಕ ಗಟ್ಟರದಿಂದ ಕೀಟನಾಶಗಳು ಆಗಬಾರ್ದಂತೂ ಅಹಿಂಸಾ ಪಾಲನೆ ಮಾಡಕ್ಕೆ ನಾವು ದಿಗಂಬರತ್ವ ತಗೊಂಡವ. ಅದೇ ರೀತಿಯಲ್ಲೇ ಇದ್ದಂಥ ವೀರೇಂದ್ರ ಹೆಗ್ಗಡೆ ಶ್ವೇತ ವಸ್ತ್ರವನ್ನು ಧಾರಣ ಮಾಡಿದರು. ಯಾಕ? ಅವರ ಮನಸ್ಸಲ್ಲಿ ಪಾಪ ಬರದಾರಬಾರ್ದ, ಕಲ್ಮಶ ಬರಬಾರ್ದ, ಹಿಂಸಾತ್ಮಕ ಭಾವನಾ ಬರಬಾರ್ದಂತ ಶ್ವೇತ ವಸ್ತ್ರವನ್ನು ಅವರ ಇದ್ದಂಥ ಮಾಡಿದರು. ಇದ್ದಂಥ ಪೀಠ ಪೀಠ 1 ವರ್ಷದಲ್ಲ, 2 ವರ್ಷದಲ್ಲ, ಇದು 21ನೇ ಪೀಠಾಧಿಪತಿ ವೀರೇಂದ್ರ ಹೆಗಡೆಯವರು. ಎಷ್ಟನೇ? 21ನೇ ಪೀಠಾಧಿಪತಿ ವೀರೇಂದ್ರ ಹೆಗಡೆಯವರು. 20ಗ 30 30ಲೇ ಗುಣ ಮಾಡ್ರಿ. ಒಬ್ಬರು 30 ವರ್ಷ ರಾಜ್ಯದ ಪೀಠದ ಆರೋಪಣ ಮಾಡ್ರೆ, ಈಗ 600-700 ವರ್ಷದ ಪೀಠ ಈಗ ಹಿಂಸಾ ಮಾಡ್ಕೋತ ಬರ್ತಿತ್ತು, ಯಾವ ರೀತಿಯಲ್ಲಿ ಸ್ಥಿರ ಆಗ್ತಿತ್ತು? ಅವ್ರು ಈ ರೀತಿಯಲ್ಲೇ ಮಾಡ್ತಾ ಇದ್ರಿ ತೆಪ್ಪ. ಅದೇ ರೀತಿಲೇ ನಂದು ಏನು ಬೇಡಿಕೆ ಇದೆ, ಇಷ್ಟೆಲ್ಲದಾಗ ನಂದು ಏನು ಬೇಡಿಕೆ ಇದೆ, ಮತ್ತು ನಾ ಏನು ಮಾಡ್ತಾನೋ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಧರ್ಮ ಮ್ಯಾಗ ಯಾರಾದರೆ ನಾವು ಟೀಪಾ ಟಿಪ್ಪಣಿ ಮಾಡಿದೆವು, ಅದ್ರ ಸಲುವಾಗಿ ನಾಳೆ 3 ಗಂಟೆಗೆ ಇದು ಹುಬ್ಬಳ್ಳಿ ತಾಲೂಕಾ ಲೆವೆಲ್ ಒಂದು ಮೀಟಿಂಗ್ ಕರೆದಾನ. ಆಮೇಲೆ ಇದ್ದಂಥ ರವಿವಾರ ಇಡೀ ಕರ್ನಾಟಕ ಜೈನ್ ಲೀಡರ್ಸ್ಗಳನ್ನ ಮೀಟಿಂಗ್ ಕರೆದಾನ. ಆಮೇಲೆ ಅವನ್ನ ನಾವು ನೋಟಿಸ್ ಕೊಡ್ತಾವು, ಜರಕರ್ತ ನಮ್ಮ ಕಿಡಿಗೇಡಿಗಳು ಅವರು ನಮ್ಮ ಧರ್ಮ ಬಗ್ಗೆ ಏನು ಅವಹೇಳನಕಾರಿ ಮಾತಾಡಿದಾರ, ಅವ್ರ ಕ್ಷಮಾ ಕೇಳಾದರೆ ಇದ್ದಂಥ ನಾಳೆ ಡಿಕ್ಲೇರ್ ಮಾಡ್ತಾವೆ, ಪೂರ ಹಾವೇ ಬಂದ್ ಮಾಡ್ತಾವೆ. ಯಾಕಂದ್ರೆ ನಾವು ಮಾತನ್ನ ಯಾರು ಕೇಳಬಾರ, ನಾ ಮಾಡೋದಿಲ್ಲ. ನಾ ಏಕಂದ್ರೆ ನಂದು ಚತುರ್ಮಾಸ ಇದೆ, ನಂದು ವ್ರತಾನಿಷ್ಠ ಇದೆ, ನಾವು ಯಾವುದೂ ಹೋರಾಟಕ್ಕೆ ಭಾಗ ಹಾಕಿ ಹೋಗೋಲ್ಲ, ನಾವು ಇಲ್ಲಿ ಬಿಟ್ಟು ಎಲ್ಲಿ ಹೋಗಿ ಬರೋದಿಲ್ಲ ಚತುರ್ಮಾಸ ಇರೋದ್ರಿಂದ. ಆದ ಕಾರಣ ಸಮಾಜದ ನಿನ್ನೆ ತೀರ್ಮಾನ ಮಾಡಿದೆ, ಜರಕರ್ತ ಈ ರೀತಿಯಲ್ಲೇ ನೀವು ಪ್ರತಿನಿತ್ಯ ನಮ್ಮ ಧರ್ಮ ಬಗ್ಗೆ ಅವಹೇಳನ ಮಾಡಿದರೆ ನಾಳೆ ನಾಡ್ದ ಇಡೀ ಇದ್ದಂಥ ನ್ಯಾಷನಲ್ ಹೈವೇ ಬಂದ್ ಮಾಡುವಂಥದ ನಮ್ಮದ ಒಂದು ಪ್ರತಿಜ್ಞೆ ಇದೆ.
ಈ ನ್ಯಾಷನಲ್ ಹೈವೇ ಅಂದ್ರೆ ಇದಷ್ಟು ಆಲ್ ಕರ್ನಾಟಕದಲ್ಲಿ.
ಆಲ್ ಕರ್ನಾಟಕ.
ಅಲ್ರಿ ಯಾರು ಅಲ್ರಿ ಗುರುಜಿ?